ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಈಗ ಸೋಮವಾರ ಬೆಳಗ್ಗೆ ಟಿಫನ್ಗೆ ಅಂತಂದ್ಬಿಟ್ಟು ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅಂತಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಹಸಿ ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಎಲ್ಲ ಇತ್ತು, ಕ್ಯಾಪ್ಸಿಕಮ್ ಬಾತ್ ಮಾಡೋಣ ಅಂತಂದ್ಬಿಟ್ಟು ಅಂದ್ಕೊಂಡೆ. ಆಮೇಲೆ ಹಿಂದಿನ ದಿನ ನಾನು ದೋಸೆ ಮಾಡಿದ್ದೆ. ದೋಸೆ ಹಿಟ್ಟು ಒಂದು ಸ್ವಲ್ಪ ಉಳಿದಿತ್ತು, ಅದೊಂದು 2 ದೋಸೆ, ಆಮೇಲೆ ಒಂದು ಪುಟ್ಟದಾಗಿರೋ ದೋಸೆ ಆಗ್ತಾಯಿತ್ತು, ಒಂದು 2.5 ದೋಸೆ ಆಗ್ತಾಯಿತ್ತು. ಅದು ಒಬ್ರಿಗೇನೋ ಸರಿ ಹೋಗುತ್ತೆ, ಇನ್ನೊಬ್ರಿಗೇನಾದರೂ ಬೇಕಾಗುತ್ತಲ್ವಾ. ಒಂದೇ ಸಲ ಕ್ಯಾಪ್ಸಿಕಮ್ ಬಾತ್ ಮಾಡಿಬಿಡೋಣ, ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ, ಆಮೇಲೆ ಬೇರೆ ಕೆಲಸಗಳು ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಈಗ ಮೊದಲಿಗೆ ಈ ದೋಸೆ ಹಿಟ್ಟಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿದೆ. ಅದಾದಮೇಲೆ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಆ ಕಡೆ ಕ್ಯಾಪ್ಸಿಕಮ್ ಬಾತ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಈಗ ದೋಸೆ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿಟ್ಟೆ. ಇನ್ನು ಈ ಕಡೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡು ಇವಾಗ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ ಕ್ಯಾಪ್ಸಿಕಮ್ ಬಾತ್ ಮಾಡೋದಕ್ಕೋಸ್ಕರ. ಈ ಥರ ಬಾತ್ ರೆಸಿಪಿಗಳಿಗೆಲ್ಲ ಆದಷ್ಟು ನಾನು ಎಣ್ಣೆಗಿಂತ ಒಂದು ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ತಾ ಇರ್ತೀನಿ. ಎಣ್ಣೆ ಒಂದು ಸ್ವಲ್ಪ ಹಾಕ್ತೀನಿ, ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತೀನಿ. ಇನ್ನೊಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ತೀನಿ. ಒಂದು ಸ್ವಲ್ಪ ಜಾಸ್ತಿ ತುಪ್ಪನೇ ಹಾಕ್ತಾ ಇರ್ತೀನಿ. ಇವಾಗ ಎಣ್ಣೆ ಮತ್ತು ತುಪ್ಪ ಒಂದು ಸ್ವಲ್ಪ ಬಿಸಿ ಆದಮೇಲೆ ಮಸಾಲೆ ಸ್ಪೈಸಸ್ ಎಲ್ಲ ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆ ತುಪ್ಪದಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಈಗ ಈ ಮಸಾಲೆ ಸ್ಪೈಸಸ್ ಎಲ್ಲ ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಣ್ಣೆ ತುಪ್ಪದಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಅದಾದಮೇಲೆ ಇವಾಗ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಈ ಕ್ಯಾಪ್ಸಿಕಮ್ ಜೊತೆನೇ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಹಾಗೆ ಹಸಿ ಬಟಾಣಿಯನ್ನು ಸಹ ಹಾಕ್ಬಿಟ್ಟು ಎಣ್ಣೆ ಮತ್ತು ತುಪ್ಪದಲ್ಲಿ ಒಂದು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಇನ್ನೀಗ ರುಚಿಗೆ ತಕ್ಕಷ್ಟು ಅಚ್ಕಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಧನಿಯಾ ಪುಡಿಯನ್ನು ಹಾಕಿದೆ. ಆ ಒಂದು ಕ್ಲಿಪ್ಪಿಂಗ್ಸ್ ಕಟ್ಟಾಗೋಗಿದೆ ಇಲ್ಲಿ. ಇವಾಗ ಈ ಒಂದು ಪೌಡರ್ಗಳನ್ನೆಲ್ಲ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇವಾಗ 1.5 ಗ್ಲಾಸಷ್ಟು ಅಕ್ಕಿಯನ್ನು ಒಂದು ಅರ್ಧ ಗಂಟೆ ಮುಂಚೆ ನೀರಲ್ಲಿ ನೆನೆಸಿಟ್ಟಿದ್ದೆ. ಹಾಗಾಗಿ ನಾನು ಒಂದು 2.75 ಗ್ಲಾಸಷ್ಟು ನೀರನ್ನು ಹಾಕಿ ನೀರು ಕುದಿಯೋ ಟೈಮಲ್ಲಿ ಇವಾಗ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ನಲ್ವ, ಈ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿದ್ದೀನಿ. ಆ ಒಂದು ಕ್ಲಿಪ್ಪಿಂಗ್ಸು ಸಹ ಇಲ್ಲಿ ಮಿಸ್ ಆಗೋಗಿದೆ. ಇವಾಗ ಅಕ್ಕಿನೆಲ್ಲ ನೀರಿಂದ ತೆಗೆದು ಈ ಒಂದು ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ.
ಈಗ ಅಕ್ಕಿನೆಲ್ಲ ಹಾಕಿದ್ದಾದಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಸಿಲ್ ಬಿಟ್ಟರೆ ಕ್ಯಾಪ್ಸಿಕಮ್ ಬಾತ್ ಅನ್ನೋದು ರೆಡಿಯಾಗುತ್ತೆ. ನೆಕ್ಸ್ಟ್ ಈಗ ಕ್ಯಾಪ್ಸಿಕಮ್ ಬಾತ್ ರೆಡಿ ಆಯಿತು. ಇವಾಗ ಅದೇ ಗ್ಯಾಸ್ ಸ್ಟವ್ ಮೇಲೆ ತವಾನ ಇಟ್ಟು ತವಾ ಮೇಲೆ ಒಂದು ಸ್ವಲ್ಪ ನೀರನ್ನು ಚುಮ್ಕಿಸಿ ಇವಾಗ ಈ ದೋಸೆ ಹಿಟ್ಟನ್ನು ತವಾ ಮೇಲೆ ಹಾಕ್ತಾಯಿದ್ದೀನಿ. ದೋಸೆ ಹಿಟ್ಟು ಒಂದು ಸ್ವಲ್ಪ ಕಡಿಮೆ ಇತ್ತು, ಈರುಳ್ಳಿನೇ ನಾನು ಜಾಸ್ತಿ ಕಟ್ ಮಾಡಿ ಹಾಕಿದ್ದೆ, ಆದರೂ ಪರವಾಗಿಲ್ಲ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ನಾನು ದೋಸೆಗೆ ಎಣ್ಣೆ ಹಾಕೋದಿಲ್ಲ, ಬೆಣ್ಣೆ ಇರುತ್ತಲ್ವ, ಬೆಣ್ಣೆನ ಹಾಕ್ತೀನಿ, ಹಾಗಾಗಿ ತುಂಬ ಚೆನ್ನಾಗಿತ್ತು. ಈಗ ಬೆಣ್ಣೆ ಎಲ್ಲ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಹಾಗೆ ಮಾಡಿ ಇವಾಗ ಒಂದು ಸಲ ಇದನ್ನು ತಿರುಗಿಸಿ ಕೊಡ್ತಾಯಿದ್ದೀನಿ. ಈರುಳ್ಳಿ ಬೆಣ್ಣೆ ದೋಸೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡ್ತಾ ಇರ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇನ್ನು ಕೊನೆಯದಾಗಿ ಹಿಟ್ಟೊಂದು ಸ್ವಲ್ಪ ಕಡಿಮೆ ಇತ್ತು, ಚಿಕ್ಕದಾಗಿರೋ ದೋಸೆ ಆಗಿದೆ ನೋಡ್ತಾ ಇರ್ಬೋದು. ಬೆಣ್ಣೆ ಹಾಕಿರೋದ್ರಿಂದ ಹೊಗೆ ಯಾವ ರೀತಿಯಾಗಿ ಬರ್ತಾ ಇದೆ ಅಂತಂದ್ಬಿಟ್ಟು. ಚಿಮ್ನಿ ಇಲ್ಲ ಅಂತಂದರೆ ಈ ಹೊಗೆ ಎಲ್ಲನೂ ಕ್ಯಾಬಿನೆಟ್ಸ್ ಮೇಲೇ ಇರುತ್ತೇನೋ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇದ್ದೆ ನಾನು. ಈಗ ಈರುಳ್ಳಿ ಬೆಣ್ಣೆ ದೋಸೆನೂ ರೆಡಿ ಆಯಿತು, ಹಾಗೆ ಕ್ಯಾಪ್ಸಿಕಮ್ ಬಾತೂ ರೆಡಿ ಆಯಿತು. ಈಗ ಮೊದಲಿಗೆ ನನ್ನ ಹಸ್ಬೆಂಡ್ಗೆ ಟಿಫನ್ ಇಟ್ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಕೆಳಗಿನ ಮನೆಯವರು ತಿರುಪತಿಗೆ ಹೋಗಿದ್ರಂತೆ, ಅವರೊಂದು ಸ್ವಲ್ಪ ತಿರುಪತಿ ಪ್ರಸಾದ ಮತ್ತು ಒಂದು ಸ್ವಲ್ಪ ಪೊಂಗಲೆಲ್ಲ ಮಾಡಿಕೊಂಡು ತೊಗೊಂಬಂದು ಕೊಟ್ಟಿದ್ರು. ಆ ಒಂದು ಪೊಂಗಲನ್ನು ನನ್ನ ಹಸ್ಬೆಂಡ್ಗೆ ಟಿಫನ್ಗೆ ಇಟ್ಕೊಡ್ತಾ ಇದ್ದೀನಿ. ಆ ಕ್ಯಾಪ್ಸಿಕಮ್ ಬಾತು ಮತ್ತು ಈರುಳ್ಳಿ ಬೆಣ್ಣೆ ದೋಸೆ ಒಂದು ಸಾಕು ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಅವ್ರಿಗೆ ಒಂದು ದೋಸೆಯನ್ನು ಹಾಕಿ ಇನ್ನು ಒಂದೂವರೆ ದೋಸೆ ನಾನು ತಿನ್ಕೊಂಡ್ರೆ ಆಯಿತು, ಇನ್ನೊಂದು ಸ್ವಲ್ಪ ಏನಾದರೂ ಹೊಟ್ಟೆ ಹಸಿತು ಅಂತಂದರೆ ಕ್ಯಾಪ್ಸಿಕಮ್ ಬಾತ್ ಇಟ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಅವ್ರಿಗೆ ಒಂದೇ ದೋಸೆನ ಇಟ್ಕೊಟ್ಟೆ. ಅದಾದಮೇಲೆ ಒಂದು ಸ್ವಲ್ಪ ಪೊಂಗಲ್ಲು, ಕ್ಯಾಪ್ಸಿಕಮ್ ಬಾತು ಇಷ್ಟು ಇಟ್ಕೊಟ್ಟು ಅವರು ಟಿಫನ್ ತಿಂದಿದ್ದಾದಮೇಲೆ ನಾನು ಹಂಗೆ ಟಿಫನ್ ತಿನ್ಕೊಂಡು ಟೀ ಮಾಡಿ ಕುಡಿದು ಪಾತ್ರೆಗಳೆಲ್ಲ ವಾಶ್ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ನಮ್ಮ ಅತ್ತೆಯವರು ಮತ್ತು ನನ್ನ ಬ್ರದರ್ ಇನ್ ಲಾ ಅವರು ಊರಿಂದ ಬಂದರು. ನಮ್ಮ ಅತ್ತೆಯವರು ಬರ್ತಾ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಮತ್ತು ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಮತ್ತು ದಂಟಿನ ಸೊಪ್ಪು ಒಂದು ಸ್ವಲ್ಪ ತೊಗೊಂಬಂದಿದ್ರು. ಆ ಸೊಪ್ಪುಗಳನ್ನೆಲ್ಲ ಬಿಡಿಸಿ ಇವಾಗ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಹೋಗೋಣ ಅಂತಂದ್ಬಿಟ್ಟು ಆ ಸೊಪ್ಪುಗಳನ್ನೆಲ್ಲ ಬಿಡಿಸಿ ಫ್ರಿಜ್ಜಲ್ಲಿಟ್ಟು ಇವಾಗ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಟಿಫನ್ ಮುಗಿಸ್ಕೊಂಡು ಹಾಗೆ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿಬಿಡೋಣ, ಒಂದು 2 ಗಂಟೆ ಅಷ್ಟರಲ್ಲಿ ಟಾಯ್ಲೆಟ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಬಿಡೋಣ, ಆಮೇಲೆ ಮಧ್ಯಾಹ್ನ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಆಗಲಿಲ್ಲ. ನಮ್ಮ ಅತ್ತೆಯವ್ರು ಬಂದರು, ಒಂದು ಸ್ವಲ್ಪ ಲೇಟ್ ಆಯಿತು, ಹಂಗೆ ಅವರು ಹೊರಟ್ಬಿಟ್ರು.
1 ಅವರ್ ಇದ್ಬಿಟ್ಟು ಅವರು ನಮ್ಮಮ್ಮ ಅವ್ರ ಮನೆಗೆ ಹೋಗಬೇಕು ಅಂತಂದ್ಬಿಟ್ಟು ಅಜ್ಜಿ ಮನೆಗೆ ಹೋದರು. ಇನ್ನು ನಾನು ಅವ್ರು ಹೋದ್ಮೇಲೆ ಸೊಪ್ಪುಗಳನ್ನೆಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿಡೋಷ್ಟರಲ್ಲಿ 1 ಗಂಟೆ 1:30 ಆಗಿಬಿಡ್ತು. ಆಮೇಲೆ ನನ್ನ ಬ್ರದರ್ ಇನ್ ಲಾ ಅವ್ರಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ಅವ್ರಿಗೆ ಊಟಕ್ಕೆ ಇಟ್ಕೊಟ್ಟು ಆಮೇಲೆ ಬಂದು ನಾನು ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು 2 ಗಂಟೆಗೇನೋ ನಾನು ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. 3:30 3:45 ಆಗ್ಬಿಡ್ತು. ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡ್ಬಿಡ್ತು. ಯಾಕಂದರೆ ನಮ್ಮ ಬಿಲ್ಡಿಂಗಲ್ಲಿ ಹಾರ್ಡ್ ವಾಟ್ರೇ ಇರೋದು. ನಾವೊಂದು 10 months back UGD amount ಕಟ್ಟಬೇಕಾದ್ರೆ ಆವಾಗಲೇ ನಾವು ಕಾವೇರಿ ನೀರು ಕನೆಕ್ಷನ್ಗೋಸ್ಕರ ಅಮೌಂಟು ಸಹ ಪೇ ಮಾಡಿದ್ರಿ. ಆದರೆ ಇನ್ನೂ ಗೌರ್ಮೆಂಟವರು ಕಾವೇರಿ ನೀರು ಕನೆಕ್ಷನ್ ಅನ್ನೋದು ಕೊಟ್ಟಿಲ್ಲ. ನಮ್ಮ ಕಡೆಯಿಂದ ಬೇಗನೆ ದುಡ್ಡನ್ನು ಕಟ್ಟಿಸ್ಕೊಳ್ಳೋದಕ್ಕೆ ಡಿಮ್ಯಾಂಡ್ ಮಾಡ್ತಾರೆ, ಅವ್ರ ಕಡೆಯಿಂದ ಕೆಲಸಗಳು ಮಾತ್ರ ಈ ರೀತಿಯಾಗಿ ಡಿಲೇ ಮಾಡ್ತಾರೆ. ಹಾರ್ಡ್ ವಾಟ್ರ್ ಇರೋದ್ರಿಂದ ತುಂಬ ಅಂದರೆ ತುಂಬಾ ಕಲೆಗಳಾಗ್ತಾ ಇರುತ್ತೆ. ಈ ಟ್ಯಾಪ್ ಮೇಲೆ ಆಗಿರ್ಬೋದು, ಮತ್ತು ಬಕೆಟ್ಸ್ ಮೇಲೆ ಆಗಿರ್ಬೋದು, ಈ ವಾಲ್ ಟೈಲ್ಸ್ ಮೇಲೆ ಆಗಿರ್ಬೋದು, ತುಂಬ ಕಲೆಗಳಾಗುತ್ತೆ. ಅದನ್ನು ಉಜ್ಜಿ ತಿಕ್ಕಿ ತಿಕ್ಕಿ ತೊಳೆಯೋಷ್ಟರಲ್ಲಿ ತುಂಬಾ ಟೈಮ್ ತಗೊಳುತ್ತೆ. ನನ್ನ ಹಸ್ಬೆಂಡ್ ಅಂತೂ ಬೈತಾ ಇರ್ತಾರೆ, ಅಷ್ಟೊಂದೆಲ್ಲ ಉಜ್ಜಿ ತಿಕ್ಕಿ ತಿಕ್ಕಿ ತೊಳಿತೀಯಲ್ವ, ಮತ್ತು ಆಮೇಲೆ ಸಂಜೆಗೆ ಕೈ ನೋವು ಕಾಲು ನೋವು ಅಂತ ಹೇಳ್ತೀಯ ಅಂತ ಹೇಳ್ತಾ ಇರ್ತಾರೆ. ಆದರೆ ನನಗೆ ಎಷ್ಟು ಉಜ್ಜಿದ್ರೂ ಹೋಗೋದಿಲ್ಲ. ಅಷ್ಟೆಲ್ಲ ಕ್ಲೀನ್ ಮಾಡಿದ್ರೂ ನನಗೆ ಒಂಥರ ಅಳು ಬಂದಂಗೆ ಆಗ್ತಾ ಇರುತ್ತೆ. ಎಷ್ಟು ಎಫರ್ಟ್ ಹಾಕಿ ಕ್ಲೀನ್ ಮಾಡ್ತೀನಿ, ಆದರೂ ಈ ಕಲೆಗಳು ಹೋಗೋದಿಲ್ವಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಈ ಆರ್ಪಿಕ್ಕೆಲ್ಲ ಹಾಕಿ ಉಜ್ಜಿ ತೊಳಿತೀನಿ, ಆದರೂ ಅದು ಹೋಗೋದಿಲ್ಲ. ಒನ್ ಡೇ ಹಂಗಿರುತ್ತೆ, ಆಮೇಲೆ ನೆಕ್ಸ್ಟ್ ಡೇಗೆ ಮತ್ತೆ ಅದೇ ರೀತಿಯ ಕಲೆಗಳ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ತುಂಬ ಬೇಜಾರಾಗ್ತಾ ಇರುತ್ತೆ. ಒಂದು ಸ್ವಲ್ಪ ಬೇರೆ ನೀರು ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಎಲ್ಲರೂ ಹೇಳ್ತಾ ಇರ್ತಾರೆ. ಆದರೆ ಇವರಂತೂ ಇನ್ನೂ ಕಾವೇರಿ ನೀರು ಕನೆಕ್ಷನ್ ಅನ್ನೋದು ಕೊಟ್ಟಿಲ್ಲ. ನೆಕ್ಸ್ಟ್ ಈಗ ಟಾಯ್ಲೆಟೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹಾಗೆ ಸ್ನಾನ ಮಾಡ್ಕೊಂಡು ಬಂದು ಆವಾಗ ಊಟ ತಿಂದು ಹಾಗೆ ಇನ್ನು ಟೀ ಟೈಮ್ ಸಹ ಆಗಿತ್ತು. ಟೀ ಮಾಡ್ಕೊಂಡು ಕುಡಿದು ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡಿದ್ದು ರೆಸ್ಟ್ ಮಾಡಿ ಇವಾಗ ಒಂದು 4:30 ಹಂಗೆ ಈ ಪಾಟ್ಗಳಲ್ಲಿರೋ ಸೊಪ್ಪುಗಳನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ, ರಾತ್ರಿಗೆ ಮಸಪ್ಪು ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು. ಈಗ ಪಾಟ್ಗಳಲ್ಲಿರೋ ಒಂದು 2-3 ಥರ ಸೊಪ್ಪುಗಳಿತ್ತು. ಕೆಂಪರ್ವೆ ಸೊಪ್ಪು, ಪಾಲಕ್ ಸೊಪ್ಪು, ಮತ್ತು ದಂಟಿನ ಸೊಪ್ಪು, ಮತ್ತು ಇನ್ನೊಂದು ಮಾಮೂಲಿ ಅರವೆ ಸೊಪ್ಪು, ಇದೆಲ್ಲ ಇತ್ತು. ಆ ಸೊಪ್ಪುಗಳನ್ನೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ಕ್ಲೀನ್ ಮಾಡಿ ಇವಾಗ ಮಸಪ್ಪು ಸಾಂಬಾರು ಮಾಡೋದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಲ್ಲಿ ಟೊಮೊಟೊ ಹಣ್ಣನ್ನೆಲ್ಲ ಕಟ್ ಮಾಡಿಟ್ಟಿದ್ದೀನಿ, ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಒಳಗಡೆ ಒಂದು ಸ್ವಲ್ಪ ತೊಗರಿಬೇಳೆ ಹಾಗೆ ಒಂದು ಸ್ವಲ್ಪ ಮೈಸೂರು ಬೇಳೆಯನ್ನು ಹಾಕ್ತಾಯಿದ್ದೀನಿ.
ಇನ್ನು ಈ ಕಡೆ ಸೊಪ್ಪುಗಳನ್ನು ಅಷ್ಟೇ ಕ್ಲೀನ್ ಮಾಡಿ ನೀರಲ್ಲಿ ಒಂದು 2-3 ಸಲ ತೊಳೆದು ಇವಾಗ ಈ ಸೊಪ್ಪನ್ನೆಲ್ಲ ಕುಕ್ಕರ್ ಒಳಗಡೆ ಹಾಕ್ತಾಯಿದ್ದೀನಿ. ನನಗಂತೂ ಮನೆಯಲ್ಲಿ ಒಂದು ವಾರದಿಂದ ಪೂಜೆ ಮಾಡಿರಲಿಲ್ವಲ್ಲ, ಹಾಗಾಗಿ ಮನೆ ಮನೆಯಾಗಿ ಇಲ್ವೇನೋ ಅಂತ ಅನ್ನಿಸ್ತಾ ಇತ್ತು. ಏನೋ ಒಂಥರ ಕಳೆನೇ ಇಲ್ವೇನೋ ಅಂತಂದ್ಬಿಟ್ಟು ನನಗೆ ಆ ಥರ ಫೀಲಿಂಗ್ ಆಗ್ತಾ ಇತ್ತು ಪೂಜೆ ಮಾಡದೇ ಇರೋದ್ರಿಂದ. ಯಾವಾಗ ಯಾವಾಗ ಈ ಮನೆಯಲ್ಲಿ ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗಿಸಿ ಮನೆಯಲ್ಲಿ ದೀಪ ಬೆಳಗ್ತೀನೋ ಅಂತ ಅನ್ನಿಸ್ಬಿಟ್ಟಿದೆ. ಒಂಥರ ಮನಸ್ಸು ನೆಮ್ಮದಿನೇ ಇಲ್ಲ ಅನ್ನೋ ರೀತಿಯಾಗಿ ಆಗಿದೆ. ಏನೋ ಒಂಥರ ಮೆಂಟಲಿ ಒಂಥರ ಪೀಸ್ಫುಲ್ ಅಂತಲೇ ಅನಿಸ್ತಾ ಇರೋದಿಲ್ವಲ್ಲ ಈ ಮನೆಯಲ್ಲಿ ದೀಪ ಹಚ್ಚದೇ ಇದ್ದರೆ. ಇನ್ನು ಗುರುವಾರ ಎಲ್ಲ ದೇವ್ರ ಮನೆಯ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡಿಕೊಂಡು ಶುಕ್ರವಾರ ಬೆಳಗ್ಗೆ ದೀಪ ಬೆಳಗ್ಬಿಟ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸ್ತಾ ಇದೆ. ಎಲ್ಲ ಕೆಲಸಗಳನ್ನು ಒನ್ ಬೈ ಒನ್ ಅಚ್ಚುಕಟ್ಟಾಗಿ ನೀಟಾಗಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಏನು ಅಂದರೆ ಮನೆಯಲ್ಲಿ ದೀಪ ಬೆಳಗಿ ಪೂಜೆ ಮಾಡಿದ್ರೇ ಒಂಥರ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇದೆಯೇನೋ ಅಂತ ಅನಿಸೋದು. ಪೂಜೆಗಳು ಮಾಡಲಿಲ್ಲ ಅಂತಂದರೆ ಆ ಮನೆ ಮನೆಯಾಗಿಯೇ ಇರೋದಿಲ್ವೇನೋ ಅಂತಂದ್ಬಿಟ್ಟು ಅನಿಸ್ತಾ ಇದೆ. ಈಗ ಕುಕ್ಕರ್ ಒಳಗಡೆ ಸೊಪ್ಪನ್ನೆಲ್ಲ ಹಾಕಿದ್ದಾಯಿತು. ಹಾಗೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪು. ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2-3 ವಿಸಿಲನ್ನು ಬಿಡ್ತೀನಿ. ಇನ್ನೀಗ ಗ್ಯಾಸ್ ಸ್ಟವ್ ಮೇಲೆ ಸಾಂಬಾರ್ಗಿಟ್ಟು ಇವಾಗ ಅಡುಗೆಗಳನ್ನು ಮಾಡ್ತಾ ಇರಬೇಕಾದ್ರೆ ನನಗೆ ಈ ಕಡೆ ಕ್ಯಾಬಿನೆಟ್ ಒಳಗಡೆ ಈ ಸಾಸಿವೆ ಮತ್ತು ಅರಿಶಿಣದ ಪುಡಿ ಮತ್ತು ಪುಡಿ ಉಪ್ಪು ಇದನ್ನೆಲ್ಲ ಈ ಕಡೆ ಇಟ್ಕೊಂಡ್ಬಿಡ್ತೀನಿ. ಅರ್ಜೆಂಟ್ ಅರ್ಜೆಂಟಾಗಿ ಆ ಕಡೆ ಈ ಕಡೆ ಮಿಕ್ಸಪ್ ಆಗ್ತಾ ಇರುತ್ತೆ. ಅದನ್ನೆಲ್ಲ ಒಂದು ಕಡೆ ನೀಟಾಗಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೇನು ಗ್ರಾಸರಿಯನ್ನು ಅಷ್ಟೇ ತರಿಸ್ಕೊಳ್ಬೇಕು. ಆಲ್ರೆಡಿ ಒಂದು 2.5 ಮಂತ್ಸ್ ಏನೋ ಆಯಿತು ಗ್ರಾಸರಿಯನ್ನು ತರಿಸ್ಕೊಂಡು. ಇನ್ನೀಗ ಹಾಗೆ ಬಾಕ್ಸುಗಳನ್ನು ಜೋಡಿಸ್ತಾ ಮನೆಯಲ್ಲಿ ಇನ್ನೇನೇನು ಗ್ರಾಸರಿ ಇದೆ ಅಂತಂದ್ಬಿಟ್ಟು ಚೆಕ್ ಮಾಡ್ತಾ ಇದ್ದೀನಿ. ಹಂಗೆ ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಟಿದ್ದೀನಿ ಏನೇನು ಗ್ರಾಸರಿಯನ್ನು ತರಿಸ್ಬೇಕು ಅಂತಂದ್ಬಿಟ್ಟು. ಈ ಸಲನೂ ಇನ್ನೊಂದು 10,000 ಆಗ್ಬೋದೇನೋ, ಅಷ್ಟೊಂದು ದೊಡ್ಡ ಲೀಸ್ಟೇ ಇದೆ ಗ್ರಾಸರಿಯನ್ನು ತರಿಸೋದು. ನಾನು ಏನು ಮಾಡ್ತೀನಿ ಅಂತಂದರೆ ಈ ಕಾಬೂಲ್ ಕಡಲೆ, ಬಟಾಣಿ, ಕಡಲೆಕಾಳು ಮತ್ತು ಹೆಸರು ಕಾಳು, ಆಮೇಲೆ ಹುರುಳಿಕಾಳು, ಈ ಕಾಳುಗಳೆಲ್ಲ ಇರುತ್ತಲ್ವ, ಈ ಕಾಳುಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಡಬೇಕು. ಇನ್ನೊಂದು 2-3 ಕಾಳುಗಳು ಇರೋ ಟೈಮಲ್ಲಿ ನಾನು ಗ್ರಾಸರಿಯನ್ನು ಬುಕ್ ಮಾಡ್ತೀನಿ. ಇನ್ನು ತೊಗರಿಬೇಳೆ, ಮೈಸೂರು ಬೇಳೆ ಅವೆಲ್ಲ ಇದ್ದೇ ಇರುತ್ತೆ. ಈ ಕಾಳುಗಳು ಮಾತ್ರ ಆಲ್ಮೋಸ್ಟು ಖಾಲಿ ಆಗಿಬಿಡಬೇಕು. ಇಲ್ಲ ಅಂದರೆ ಹಂಗೆ ಮತ್ತೆ ಗ್ರಾಸರಿಯನ್ನು ತರಿಸ್ಕೊಂಡಿದ್ದೀನಿ ಅಂತಂದರೆ ಮತ್ತೆ ಕಾಳುಗಳೆಲ್ಲ ತರಿಸ್ಕೊಳ್ತೀನಿ, ಆಮೇಲೆ ಆ ಕಾಳುಗಳೆಲ್ಲ ಹುಳ ಬೀಳೋ ಹಾಗೆ ಆಗಿಬಿಡುತ್ತೆ. ಇನ್ನು ಬೇಗ ಬೇಗ ಇನ್ನು ಕಾಳುಗಳಿದೆ ಅಲ್ವಾ ಅಂತಂದ್ಬಿಟ್ಟು ಅಡುಗೆಗಳನ್ನು ಮಾಡ್ತಾ ಇರಬೇಕಾಗುತ್ತೆ ಪದೇ ಪದೇ ಆ ಒಂದು ರೆಸಿಪಿಗಳನ್ನೇ. ಹಾಗಾಗಿ ನೋಡಿಕೊಂಡು ನೋಡಿಕೊಂಡು ನಾನು ಎಲ್ಲ ಗ್ರಾಸರಿ ಖಾಲಿ ಆಗೋ ಟೈಮಲ್ಲಿ ನಾನು ಒಂದು 2 ತಿಂಗಳು, 2.5 ತಿಂಗಳು ಹಂಗೆ ನಾನು ಗ್ರಾಸರಿಯನ್ನು ಬುಕ್ ಮಾಡೋದು. ಈಗ ಬಾಕ್ಸ್ಗಳೆಲ್ಲ ಜೋಡಿಸಿಟ್ಕೊಂಡಿದ್ದಾದಮೇಲೆ ಇವಾಗ ಬಟಾಣಿ ಮತ್ತು ಕಾಬೂಲ್ ಕಡಲೆ ಒಂದು ಸ್ವಲ್ಪ ಇತ್ತು, ನಾಳೆಗೆ ಬಟಾಣಿ ಕಾಬೂಲ್ ಕಡಲೆ ಹಾಕ್ಬಿಟ್ಟು ಮಸಾಲೆ ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಆ ಕಾಳುಗಳನ್ನು ಬಟ್ಲಲ್ಲೇ ಹಾಕ್ಕೊಂಡೆ. ಅದಾದಮೇಲೆ ಇನ್ನು ಹುರುಳಿಕಾಳು ಮೊಳಕೆ ಕಟ್ಟಿಡೋಣ, ಬಸ್ಸಾರೋ ಇಲ್ಲ ಅಂತಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು ಒಂದಿನ ಮಾಡೋದಕ್ಕಾಗುತ್ತೆ ಅಂತಂದ್ಬಿಟ್ಟು ಹುರುಳಿಕಾಳನ್ನು ಅಷ್ಟೇ ಬಟ್ಲಲ್ಲಿ ಹಾಕಿಟ್ಕೊಂಡೆ. ಇನ್ನೊಂದು ಸ್ವಲ್ಪ ಹುರುಳಿಕಾಳಿದೆ. ಇನ್ನು ಕಾಬೂಲ್ ಕಡಲೆ ಮತ್ತು ಬಟಾಣಿ ಇವೆಲ್ಲ ಖಾಲಿ ಆಯಿತು. ಹಾಗೆ ಖಾಲಿಯಾಗಿರೋ ಆ ಬಾಕ್ಸುಗಳನ್ನ ಹಾಗೆ ಶಿಂಕ್ ಒಳಗಡೆ ಹಾಕ್ಬಿಡ್ತಾ ಇದ್ದೀನಿ. ಉಜ್ಜಿಟ್ಬಿಟ್ರೆ ಮತ್ತು ಗ್ರಾಸರಿಯನ್ನು ತೊಗೊಂಬಂದಾಗ ನೀಟಾಗಿ ಆ ಬಾಕ್ಸುಗಳಲ್ಲಿ ಗ್ರಾಸರಿಯನ್ನು ಫಿಲ್ ಮಾಡಿ ಇಟ್ಕೊಳ್ಬೋದು ಅಂತಂದ್ಬಿಟ್ಟು. ಇನ್ನು ಈ ಕಡೆ ಕುಕ್ಕರ್ ವಿಸಿಲ್ ಹೊಡೆದು ತಣ್ಣಗಾಗಿತ್ತು. ಇವಾಗ ಸೊಪ್ಪನ್ನೆಲ್ಲ ಮಸಿತಾ ಇದ್ದೀನಿ. ನೆಕ್ಸ್ಟ್ ಈಗ ಸೊಪ್ಪನ್ನೆಲ್ಲ ಮಸ್ದು ಸೊಪ್ಪಿಗೆ ಒಗ್ಗರಣೆ ಕೊಟ್ಟು ಇವಾಗ ಮುದ್ದೆಗಿಟ್ಟು ಮುದ್ದೆನೂ ಮಾಡ್ತಾಯಿದ್ದೀನಿ. ಈಗ ಒಂದು 3 ಜನ ಬರ್ತ್ಡೇ ವಿಶಸ್ಸು ಮತ್ತು ಆ್ಯನಿವರ್ಸರಿ ವಿಶಸ್ಸನ್ನು ಮಾಡೋದಕ್ಕೆ ಹೇಳಿದ್ದಾರೆ. ಅವ್ರಿಗೆ ವಿಶ್ ಮಾಡಿ ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಪುಷ್ಪ ಅವರು ಕಮೆಂಟ್ ಮಾಡಿದ್ದಾರೆ, ಮಾರ್ಚ್ 8ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. ಪುಷ್ಪ ಮತ್ತು ರಘು ಅಣ್ಣವರೇ, ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷ್ಯು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಣ್ಣ. ಈಗ ಅಡುಗೆ ಎಲ್ಲ ಮಾಡಿದ್ದಾಯಿತು. ಇವಾಗ ಊಟ ಮಾಡಿ ಹಂಗೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನು ಅಶ್ವಿನಿ ಅವರು ಕಮೆಂಟ್ ಮಾಡಿದ್ದಾರೆ, ಈ ಮಂತು 7ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ವಿಶ್ ಮಾಡಿ ಸಿಸ್ ಅಂತಂದ್ಬಿಟ್ಟು. ಅಶ್ವಿನಿ ಭೀಮರಾಜು ಅಣ್ಣ ಅವರೇ, happy wedding anniversary both of you. ಆ ದೇವರು ನಿಮ್ಮಿಬ್ಬರಿಗೂ ಒಳ್ಳೆ ಆರೋಗ್ಯ, ಆಯುಷು ಮತ್ತು ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಅಶ್ವಿನಿ ಭೀಮರಾಜು ಅಣ್ಣ ಅವರೇ. ಇನ್ನು ಸೋಮವಾರ ನೈಟು ಪಾತ್ರೆಗಳೆಲ್ಲ ವಾಶ್ ಮಾಡಿ kitchen ಎಲ್ಲ ಕ್ಲೀನ್ ಮಾಡಿದೆ. kitchen ಕ್ಲೀನ್ ಮಾಡಿದ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಅವಾಗಲೂ ತೋರಿಸ್ತಾ ಇರ್ತೀನಲ್ವಾ ಅಂತಂದ್ಬಿಟ್ಟು ಆ ವೀಡಿಯೋಸ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಮಂಗಳವಾರ ಬೆಳಗ್ಗೆ ಟಿಫನ್ ತಿಂದು ಪಾತ್ರೆಗಳೇನು ವಾಶ್ ಮಾಡಲಿಲ್ಲ. ಇಲ್ಲಿ ಈ ಮಾಸ್ಟರ್ ಬೆಡ್ರೂಮಲ್ಲಿರೋ ವಿಂಡೋನ ಕ್ಲೀನ್ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆ ಮಧ್ಯಾಹ್ನ ಮೇಲೆ ಬಿಸಿಲು ಬಂದುಬಿಡುತ್ತೆ, ಒಂದು 12 ಗಂಟೆ ಆಯಿತು ಅಂದರೆ ಬಿಸಿಲು ಬರುತ್ತೆ. ಆವಾಗ ಈ ವಿಂಡೋನ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಅದಲ್ಲದೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಇನ್ನೂ ಬಿಸಿಲು ಜಾಸ್ತಿ ಇರುತ್ತಲ್ವ, ಹಾಗಾಗಿ ಬೆಳಗ್ಗೆ ಟಿಫನ್ ತಿಂದು ಟೀ ಕುಡಿದು ಹಂಗೆ ಈ ವಿಂಡೋನ ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವಿಂಡೋದಲ್ಲಿ ಎಷ್ಟೊಂದು ಧೂಳು ಕುತ್ಕೊಂಡಿತ್ತು ಅಂತಂದ್ಬಿಟ್ಟು ಆಲ್ರೆಡಿ ವಿಡಿಯೋದಲ್ಲಿ ಆಗಲೇ ತೋರಿಸಿದ್ನಲ್ವ. ಒಂದು 2-3 ಮಂತ್ಸ್ ಆಯಿತು ಈ ವಿಂಡೋನ ಕ್ಲೀನ್ ಮಾಡಿ. ನನಗೇನೆ ಬೇಜಾರಾಗಿ ರೇಗೋಗಿ ಬಿಟ್ಬಿಟ್ಟಿದ್ದೆ. ಯಾಕಂದರೆ ಈ ಥರ ವಿಂಡೋಸನ್ನು ಕ್ಲೀನ್ ಮಾಡ್ದ ಪ್ರತಿ ಸಲನೂ ನನ್ನ ಮೊಣಕೈ ಮತ್ತು ಬೆರಳುಗಳೆಲ್ಲ ಗಾಯ ಆಗ್ತಾನೇ ಇರುತ್ತೆ.
ಅಷ್ಟೊಂದು ಕಷ್ಟಪಟ್ಟು ಈ ವಿಂಡೋಗಳನ್ನು ಕ್ಲೀನ್ ಮಾಡಬೇಕಾಗುತ್ತೆ. ಹಾಗೆ ಒಂದಿಬ್ಬರು ಮೂವರು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದ್ರಿ, ನೀವು ಯಾವ ರೀತಿಯಾಗಿ ವಿಂಡೋಸನ್ನು ಕ್ಲೀನ್ ಮಾಡ್ತೀರಾ ಅಂತಂದ್ಬಿಟ್ಟು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳಿ ಸಿಸ್ ಅಂತಂದ್ಬಿಟ್ಟು. ನೋಡಿ, ನಾನು ಈ ಥರನೇ ವಿಂಡೋಸನ್ನು ಕ್ಲೀನ್ ಮಾಡೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಈ ಥರ ವಿಂಡೋಗಳನ್ನು ಕ್ಲೀನ್ ಮಾಡೋದು ಅಂತಂದರೆ. ನಾನು ಇದೇ ಫಸ್ಟ್ ಟೈಮ್ ಅಂದರೆ ಈ ಮನೆಯಲ್ಲೇ ಈ ಥರ ವಿಂಡೋಗಳಿರೋದು. ಇನ್ನು ನಾವು ರೆಂಟ್ ಮನೆಯಲ್ಲಿದ್ದಾಗ ವುಡನ್ ವಿಂಡೋನೇ ಇತ್ತು. ಇನ್ನು ಲೀಸ್ ಮನೆಯಲ್ಲಿದ್ದಾಗೂ ಅಷ್ಟೇ ವುಡನ್ ವಿಂಡೋಗಳೇ ಇತ್ತು. ಆ ವಿಂಡೋಗಳು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಈಸಿ. ಇದು ಅದ್ರ ಡಬ್ಬಲ್ ಕಷ್ಟ ಆಗುತ್ತೆ. ಧೂಳು ಎಷ್ಟು ಒರೆಸ್ಕೊಂಡ್ರೂ ಬರೋದೇನೇ ಇಲ್ಲ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಲಾಸ್ಟು ವೀಡಿಯೋ ಕ್ಲಿಪ್ಪಿಂಗ್ಸಲ್ಲಿ ತೋರಿಸ್ತೀನಿ. ನನಗೆ ನೀಟಾಗಿ ಕ್ಲೀನ್ ಮಾಡಬೇಕು, ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಮೊದಲಿಗೆ ಮಂಚದ ಮೇಲೆ ಇರೋ ಹಾಸಿಗೆ ಮೇಲೆ ನಾನು ಯೂಸ್ ಮಾಡದೇ ಇರುವಂತಹ ಒಂದು ದುಪ್ಪಟ್ಟನ ಹಾಸ್ಬಿಟ್ಟು ಇವಾಗ ಈ ಒಂದು ವಿಂಡೋನ ಕ್ಲೀನ್ ಮಾಡ್ತಾ ಇರೋದು. ಮೊನ್ನೆ ತಾನೇ ಬೆಡ್ಸ್ಪೆಡ್ ಎಲ್ಲ ಚೇಂಜ್ ಮಾಡಿದ್ದೆ, ಮತ್ತು ಈ ಧೂಳೆಲ್ಲ ಹೋಗಿ ಕೂತ್ಕೊಳ್ಳುತ್ತೆ ಅಂತಂದ್ಬಿಟ್ಟು ಒಂದು ವೇಸ್ಟ್ ದುಪ್ಪಟ್ಟನ ಹಾಸ್ಬಿಟ್ಟು ವಿಂಡೋ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಒಂದು ಮಸ್ಕಿಟೋ ಶಟರ್ ಇರುತ್ತಲ್ವ, ಅದನ್ನು ನಾನು ಬ್ರಷಿಂದ ಧೂಳು ಉದುರಿಸ್ಕೊಂಡೆ, ಬರೋದಿಲ್ಲ ಬ್ರಷಿಂದ. ಹಾಗಾಗಿ ನಾನು ಟೂತ್ ಬ್ರಷ್ ಇರುತ್ತಲ್ವ, ಅದರಿಂದ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ, ಅದರಿಂದ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಬ್ರಷಿಂದ ಎಲ್ಲ ಧೂಳನ್ನ ಇಲ್ಲಿ ಇದು ಸ್ಲೈಡಿಂಗ್ ಇರುತ್ತಲ್ವ, ಇಲ್ಲಿ ಕ್ಲೀನ್ ಮಾಡ್ಕೊಳಕ್ಕೆ ಹೋದರೆ ಅದು ಅಷ್ಟೊಂದು ನೀಟಾಗಿ ಬರ್ತಾ ಇರಲಿಲ್ಲ ಧೂಳು. ಆ ಒಂದು ಪೇಂಟಿಂಗ್ ಬ್ರಷಿಂದ ಎಷ್ಟು ಧೂಳು ಬರುತ್ತೋ ಅಷ್ಟು ಧೂಳನ್ನು ಉದುರಿಸ್ದೆ. ಅದಾದಮೇಲೆ ಒಂದು ಬಟ್ಟೆಯನ್ನು ತೇವ ಮಾಡಿಕೊಂಡು ಈ ಒಂದು ಸ್ಲೈಡಿಂಗು ಡೋರ್ನ ಹಿಡಿತೀವಲ್ವ, ಅಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡೆ. ಅದರಿಂದ ಕ್ಲೀನ್ ಮಾಡ್ಕೊಳ್ಳೋದಕ್ಕಾಗುತ್ತೆ. ಆದರೆ ಮೊಣಕೈ, ಬೆರಳುಗಳು ಇದೆಲ್ಲ ಒಂದು ಸ್ವಲ್ಪ ಗಾಯಗಳಾಗ್ತಾನೆ ಇರುತ್ತೆ. ಅದಾದಮೇಲೆ ಅಲ್ಲಿ ವಾಲ್ಸ್ ಇರುತ್ತಲ್ವ, ಆ ಕಡೆ ವಿಂಡೋ ಕಡೆ ಆ ಕಡೆ ವಾಲ್ಸು, ಅದನ್ನು ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ ನಾನು. ಬ್ರಷಿಂದ ಒಂದು ಸಲ ಧೂಳನ್ನೆಲ್ಲ ಉದುರಿಸ್ಬಿಡ್ತೀನಿ. ಅದಾದಮೇಲೆ ನೀರು ಹಾಕ್ಬಿಟ್ಟು ಒರೆಸ್ತೀನಿ ನಾನು, ಅಂದರೆ ಬಟ್ಟೆಯಿಂದನೇ ಒರೆಸ್ತೀನಿ, ಅಲ್ಲೂ ನೀಟಾಗಿರುತ್ತಲ್ವ ಅಂತಂದ್ಬಿಟ್ಟು. ಏನಿಲ್ಲ ಅಂತಂದರೂ ನನಗೆ 1 ಅವರ್ ಮೇಲೇ ಹಿಡಿಸುತ್ತೆ ಒಂದು ವಿಂಡೋ ಕ್ಲೀನ್ ಮಾಡೋದಕ್ಕೆ. ಅಷ್ಟು ಸಿಕ್ಕಾಪಟ್ಟೆ ಕಷ್ಟಪಡಬೇಕಾಗುತ್ತೆ ಈ ಥರ ವಿಂಡೋಸನ್ನು ಕ್ಲೀನ್ ಮಾಡೋದಕ್ಕೆ. ಅದಕ್ಕೆ ಪ್ರತಿ ಸಲ ಈ ವಿಂಡೋಸನ್ನು ಕ್ಲೀನ್ ಮಾಡಬೇಕಾದ್ರೆ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತೀನಿ. ಹಾಗೆ ನನ್ನ ಹಸ್ಬೆಂಡ್ ಏನಾದರೂ ಬಂದರು ಅಂದರೆ ಅವ್ರ ಹತ್ರನೂ ಹೇಳ್ತಾ ಇರ್ತೀನಿ, ಈ ವಿಂಡೋಸನ್ನು ಕಂಡಿಡ್ದಿದ್ದವರು ಒಂದ್ಸಲ ನನ್ನ ಮುಂದೆ ಬರಬೇಕಪ್ಪ, ಅವ್ರಿಗೊಂದು ಅವಾರ್ಡ್ ಕೊಡಬೇಕು ಅಂತ ಅನಿಸುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತೀನಿ. ಯಾಕೆ ಅಂದರೆ ಎಷ್ಟು ಕಷ್ಟ ಗೊತ್ತಾ ಈ ಥರ ವಿಂಡೋಸನ್ನು ಕ್ಲೀನ್ ಮಾಡೋದು ಅಂತಂದರೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತೀನಿ. ನಮ್ಮದು ಇನ್ನೊಂದು ಬೆಡ್ರೂಮ್ ಇದೆ ಅಲ್ವಾ, ನನ್ನ ಬ್ರದರ್ ಇನ್ ಲಾ ಅವ್ರದ್ದು ಬೆಡ್ರೂಮು, ಆಮೇಲೆ ಇನ್ನೊಂದು ಆ ಕಡೆ ನನ್ನ ಹಸ್ಬೆಂಡು ಆಫೀಸ್ ರೂಮ್ ಅಂತ ಮಾಡ್ಕೊಂಡಿದ್ದಾರಲ್ವ, ಆ ಒಂದು ವಿಂಡೋಸನ್ನು ಕ್ಲೀನ್ ಮಾಡೋದು ಒಂದು ಸ್ವಲ್ಪ ಈಸಿ ಆಗುತ್ತೆ. ಯಾಕಂದರೆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಹಂಗೋ ಹಿಂಗೋ ನೀಟಾಗಿ ಕ್ಲೀನ್ ಮಾಡ್ಬೋದು. ಆದರೆ ಈ ವಿಂಡೋಸು, ಇಲ್ಲಿರೋ ವಿಂಡೋ ಮತ್ತು ಹಾಲಲ್ಲಿರೋ ವಿಂಡೋ ಕ್ಲೀನ್ ಮಾಡಬೇಕು ಅಂತಂದರೆ ನನಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಸಲ ಯಾರಪ್ಪ ಕ್ಲೀನ್ ಮಾಡೋದು, ಎಷ್ಟು ಟೈಮ್ ತಗೊಳುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ಈ ವಿಂಡೋನ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡೋಷ್ಟರಲ್ಲಿ 1 ಗಂಟೆ ಆಯಿತು. ಮತ್ತು ಅಡುಗೆ ಮಾಡೋದಕ್ಕೆ ಟೈಮ್ ಆಯಿತು. ಸರಿ ಅಂತ ಅಂದ್ಬಿಟ್ಟು ಮತ್ತೆ ಅಡುಗೆ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾಯಿತು.
ಈ ಥರ ಇರುತ್ತೆ ಈ ವಿಂಡೋ ಕ್ಲೀನಿಂಗ್ ಕೆಲಸಗಳು ಹಿಡ್ದಾಗ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಅಷ್ಟೊಂದು ಧೂಳೆಲ್ಲ ಕುತ್ಕೊಂಡಿತ್ತಲ್ವ, ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಒಂದು ಮಂತ್ವರೆಗೂ ಹಂಗೋ ಹಿಂಗೋ ನಡೆಯುತ್ತೆ. ಯಾಕಂದರೆ ನಾನು ಪೊರ್ಕೆಯಿಂದನೇ ಗುಡಿಸ್ಕೊಂಡ್ಬಿಡ್ತೀನಿ. ಪ್ರತಿದಿನ ಕಸ ಗುಡಿಸ್ಬೇಕಾದ್ರೆ ಪೊರ್ಕೆಯಿಂದನೇ ಹಂಗೆ ಧೂಳೆಲ್ಲ ಉದುರಿಸ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಬಟ್ಟೆಯಿಂದನೂ ಒರೆಸ್ಕೊಂಡ್ಬಿಡ್ತೀನಿ. ಯಾವಾಗಲಾದರೂ ಬಿಟ್ಟಿದ್ದೀನಿ ಅಂದರೆ ನೋಡಿದ್ರಲ್ಲ, ಸ್ಟಾರ್ಟಿಂಗ್ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೆ, ಅಷ್ಟೊಂದು ಧೂಳು ಅನ್ನೋದು ಕುತ್ಕೊಳುತ್ತೆ. ಅದಲ್ಲದೆ ಇವಾಗ ಸಮ್ಮರ್ ಅಲ್ವಾ, ಸಿಕ್ಕಾಪಟ್ಟೆ ಧೂಳು. ನೆಕ್ಸ್ಟ್ ಇವಾಗ ವಿಂಡೋ ಎಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಹಂಗೆ ಒಂದು ಸಲ ಫ್ಯಾನ್ನು ಅಷ್ಟೇ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಕೊನೆಯದಾಗಿ ದುರ್ಗಾ ಅವರು ಕಮೆಂಟ್ ಮಾಡಿದ್ದಾರೆ, ನನ್ನ ಮಗನ ಬರ್ತ್ಡೇ ಇದೆ, ವಿಶ್ ಮಾಡಿ ಅಕ್ಕ ಅಂತಂದ್ಬಿಟ್ಟು. Many more happy returns of the day Mithun ಪುಟ್ಟ. ಆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯುಷು, ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ಆ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ ಕಂದ. ಹಾಗೆ ನನ್ನ ಹಸ್ಬೆಂಡು ಯಾವಾಗಲೂ ಹೇಳ್ತಾ ಇರ್ತಾರೆ, ನಿನ್ನ ಕೆಲಸಗಳನ್ನು ಸಿಕ್ಕಾಪಟ್ಟೆ ಪ್ರೆಸ್ ಮಾಡಿ ಮಾಡ್ತಾ ಇರ್ತೀಯ, ನಿನ್ಗೆ ಅದಕ್ಕೆ ಸುಸ್ತಾಗ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಫ್ಯಾನ್ ರೆಕ್ಕೆನ ಈ ರೀತಿಯಾಗಿ ಹಿಡ್ಕೊಂಡು ನಾನು ಒರೆಸ್ತಾ ಇದ್ದೀನಲ್ವಾ, ನೋಡಿ ಅಲ್ಲಿ ಆ ಒಂದು ರೆಕ್ಕೆನ ಎಷ್ಟೊಂದು ಬೆಂಡ್ ಮಾಡಿದ್ದೀನಿ ಅಂತಂದ್ಬಿಟ್ಟು. ಆಮೇಲೆ ನನ್ನ ಹಸ್ಬೆಂಡ್ ಬಂದು ನೋಡಿಬಿಟ್ಟು, ಇದೇನಿದು ಫ್ಯಾನ್ ರೆಕ್ಕೆ ಬೆಂಡಾಗಿ ಹೋಗ್ಬಿಟ್ಟಿದೆ ಅಂತಂದ್ಬಿಟ್ಟು ಕೇಳಿದ್ರು. ನನಗೆ ಗೊತ್ತಿಲ್ಲ, ಮೊದಲೇ ಬೆಂಡಾಗಿರ್ಬೋದೇನೋ ಅಂತಂದ್ಬಿಟ್ಟು ಹೇಳಿದೆ. ಇಲ್ಲ ಇಲ್ಲ, ನೀನೇ ಸಿಕ್ಕಾಪಟ್ಟೆ ಪ್ರೆಸ್ ಮಾಡಿ ಒರೆಸಿರ್ತೀಯ, ಅದಕ್ಕೆ ಬೆಂಡಾಗಿರುತ್ತೆ, ಈ ಪಾಟಿ ನಿನ್ನ ಕೆಲಸಗಳು ಮಾಡೋದಮ್ಮ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಮಾಡಿದೆ ಅಂತಂದರೆ ನಾನು ಈ ರೀತಿ ಫುಲ್ಲು ನೀಟಾಗಿರಬೇಕು, ಆ ಫ್ಯಾನ್ ರೆಕ್ಕೆನೇ ಬೆಂಡು ಮಾಡಿದ್ದೀನಿ ಅಂತಂದರೆ ಏನಂತ ಹೇಳೋದು ಅಂತಂದ್ಬಿಟ್ಟು ಹೇಳ್ತಾಯಿದ್ರು ಅವರು. ನೆಕ್ಸ್ಟ್ ಇವಾಗ ಆ ರೂಮೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾಯಿತು, ಮಿರರ್ ಹತ್ರನೂ ಅಷ್ಟೇ ಒರೆಸ್ಕೊಂಡಿದ್ದಾಯಿತು, ವಾರ್ಡ್ರೋಬ್ ಡೋರ್ಗಳನ್ನೆಲ್ಲ ಒರೆಸ್ಕೊಂಡಿದ್ದಾಯಿತು, ಆ ವಿಂಡೋನೂ ಒರೆಸಿದ್ದಾಯಿತು, ಫ್ಯಾನು ಒರೆಸಿದ್ದಾಯಿತು. ಇವಾಗ ಒಂದ್ಸಲ ರೂಮಲ್ಲಿ ನೀಟಾಗಿ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಇವತ್ತಿಗೆ ಇದಾಗಿತ್ತು ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರಾ ಅಂತಂದರೆ ಮರೀದೆ ಒಂದು ಲೈಕನ್ನು ಮಾಡಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.